ಹಲೋ ಎಲ್ಲರಿಗೂ ನಮಸ್ಕಾರ, welcome back to Jetset. ನಾನು ನಿಮ್ಮ ರಜನೀಶ್. ಹೇಗಿದ್ರೆ ಎಲ್ಲರೂ? ಆಕ್ಚುಲಿ ಏನಂದ್ರೆ ನಿಮಗೆ ತುಂಬಾ ಸಲ ನಾನು KGF ನಾನು ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಒಂದ್ಸಲ ಗ್ಯಾಂಗ್ ಆಗಿ ಬರ್ತಾ ಇದೀವಿ. ಸೊ ನಮ್ಮ ಗ್ಯಾಂಗ್ ನೋಡಿ ಇಲ್ಲಿದೆ.
ಸ್ಟ್ಯಾಚು ಅಲ್ಲಿ ಅವ್ರಿಗೆ ದರ್ಶನ ಕೊಟ್ಟು ಫಸ್ಟ್ ಇಂಡಿಯಾಗೆ ಬಂದಿರೋದು ಈ ಸ್ಟ್ಯಾಚ್ಯೂನೇ.
The statue and places the statue under one tree.
ಈ ದಿನ ನಾವು ಹೋಗ್ತಾ ಇರೋದು KGFಗೆ. ಏನಪ್ಪ ಇವನು ಪದೇ ಪದೇ KGF video ಹಾಕ್ತಾನೆ ಅಂತ ಅನ್ಕೊಂಡ್ರ? ಆದರೆ ಈ ಸಲ ನಾವು ಹೋಗ್ತಾ ಇರೋದು ನಮ್ಮ ಪ್ಯಾರಿಶಿಂದ ಒಂದು Pilgrim visit ಆಗಿ.
ಈಗ ಸದ್ಯಕ್ಕೆ ನಾವಿದ್ದೀವಿ ಚೆನ್ನೈ ಎಕ್ಸ್ಪ್ರೆಸ್ ಹೈವೇದಲ್ಲಿ. ಇಲ್ಲಿಂದ ಸುಮಾರು ಒಂದು 45 ನಿಮಿಷ ಇದೆ. ಜಸ್ಟ್ ಹೊಸಕೋಟೆ ಟೋಲ್ ಕ್ರಾಸ್ ಆದ್ವಿ. ಸೊ ಇವಾಗ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಹೊಸ ಅಪ್ಡೇಟ್ ಏನಂದ್ರೆ, ಬೈಕರ್ಸ್ಗೆ ಅಲೋ ಇಲ್ಲ ಈ ರೂಟಲ್ಲಿ. ಇವಾಗ ಸ್ಟಾಪ್ ಆಗಿದೆ ಕೆಲವು ಒಂದು ತಿಂಗಳಿಂದ.
ಈ ವಿಡಿಯೋದಲ್ಲಿ ನಿಮಗೆ ಒಂದು ಅದ್ಭುತವಾದಂಥ ಒಂದು 4 ಚರ್ಚ್ಗಳನ್ನು ತೋರಿಸೋದು ನನ್ನ ಉದ್ದೇಶ. ಮೊದಲು ನಾವು ಹೋಗಿದ್ದು KGFನ ಕೋರಮಂಡಲ್ ಬಳಿ ಇರುವಂಥ ಸಂತ ಸೆಬಾಸ್ಟಿಯನ್ ದೇವಾಲಯಕ್ಕೆ. ಇದು ನಿಮಗೆ ದೋರ್ನಹಳ್ಳಿಯ ಸಂತ ಆಂತೋನಿಯವರ ದೇವಾಲಯ ಹೇಗಿದೆ ಸೇಮ್ ಅದೇ ರೀತಿಯಲ್ಲೇ ಇಲ್ಲೂ ಸಹ ಒಂದು ಕತೆ ಇದೆ. ನಾವು ಹೋದಾಗ ಮಿಷನ್ ಸಂಡೇ ನಡೀತಾ ಇತ್ತು. ಆದ್ದರಿಂದ ಫಸ್ಟು ನಾವು ಹೋಗಿದ್ದು ಸಂತ ಆಂತೋನಿಯವರ ಶ್ರೈನ್ ಒಳಗೆ. ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಒಬ್ಬ ರೈತನಿಗೆ ಸಂತ ಆಂತೋನಿಯವರ ಒಂದು ಚಿಕ್ಕದಾದಂಥ ಸ್ವರೂಪ ಸಿಗುತ್ತೆ. ಆತ ಸೀದಾ ತಗೊಂಬಂದು ಇಲ್ಲಿರುವಂಥ ಚರ್ಚಿನ ಪ್ಯಾರಿಶ್ ಪ್ರೀಸ್ಟ್ಗೆ ಕೊಡ್ತಾನೆ. ಸೊ ಇವತ್ತಿಗೂ ಸಹ ನೀವು ಆ ಸಿಕ್ಕಿದಂಥ ಆ ಸಂತ ಆಂತೋನಿಯವರ ಸ್ವರೂಪವನ್ನು ನೀವು ನೋಡ್ಬೋದು.
ಸೆಬಾಸ್ಟಿಯನ್ ಚರ್ಚ್ಗೆ ಬಂದ್ವಿ. ಇಲ್ಲೇನಂದ್ರೆ ಅವರು ಮಿಷನ್ ಸಂಡೇ ನಡೀತಾ ಇದೆ, ಆದ್ರಿಂದ ಚರ್ಚ್ ಓಪನ್ ಆಗಿರ್ಲಿಲ್ಲ. ಸೊ ಫಾದರ್ನ ರಿಕ್ವೆಸ್ಟ್ ಮಾಡ್ಕೊಂಡು ಇವಾಗ ಮೇಲೆ ಹೋಗೋಕೆ ಡೋರ್ ಓಪನ್ ಮಾಡ್ತಾ ಇದೀವಿ. ಸೊ ಒಳಗೆ ನಿಮಗೆ ತೋರಿಸ್ತೀವಿ ಬನ್ನಿ.
ಆಕ್ಚುಲಿ ನಮ್ಮ ಜೊತೆ ಇದ್ದಾರೆ ಈಗ Father Sebastian church father, parish priest ನ ಫಾದರ್ ಇದ್ದಾರೆ. ಸೊ ಆಕ್ಚುಲಿ ಇವರೇ ನಮ್ಗೆ ಹೆಲ್ಪ್ ಮಾಡಿದ್ರು, ತೋರ್ಸಿದ್ರು, ಎಲ್ಲ ತೋರ್ಸಿದ್ರು. ಆಕ್ಚುಲಿ ಇಲ್ಲಿ ಮಿಷನ್ ಸಂಡೇ ನಡೀತಾ ಇದೆ ಇವತ್ತು. ಸೊ ಫುಲ್ ಕ್ರೌಡ್ ಎಂಜಾಯ್ ಮಾಡ್ತಾ ಇದ್ದಾರೆ. Thank you so much father.
Okay, God bless you.
Thank you.
ಸಂತ ಸೆಬಾಸ್ಟಿನ್ ದೇವಾಲಯದಿಂದ ನಾವು ಹೊರಟಿದ್ದು ಆಂಡರ್ಸನ್ ಪೇಟೆ ಬಳಿ ಇರುವಂಥ ಅವರ್ ಲೇಡಿ ಆಫ್ ವಿಕ್ಟರೀಸ್ ಚರ್ಚ್ಗೆ. ಇದು ಕೋಲಾರ ಜಿಲ್ಲೆಯಲ್ಲಿ ಮೊದಲನೆಯದಾಗಿ ಸ್ಥಾಪಿಸಲ್ಪಟ್ಟಂತಹ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಅತಿ ದೊಡ್ಡದಾದಂಥ ಒಂದು ಕ್ಯಾಥೋಲಿಕ್ ಚರ್ಚ್ ಆಗಿದೆ. ನಿಮ್ಮೆಲ್ಲರಿಗೂ ಗೊತ್ತು, KGF ಒಂದು ಗೋಲ್ಡ್ ಮೈನ್ಸ್ ಪ್ರದೇಶ. ಇಲ್ಲಿ ಆಗಾಗ ಗಣಿಗಾರಿಕೆ ನಡೀತಿರಬೇಕಾದ್ರೆ ರಾಕ್ ಬ್ಲಾಸ್ಟ್ ಎಲ್ಲ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಇಲ್ಲಿ ಚರ್ಚು ಒಂದು ದೊಡ್ಡದಾದಂಥ ರಾಕ್ ಬ್ಲಾಸ್ಟ್ ಆಗಿ ಸರ್ವನಾಶ ಆಗೋಗುತ್ತೆ, ಸಂಪೂರ್ಣವಾಗಿ ಬಿದ್ದೋಗುತ್ತೆ. ಆದರೆ ಆಲ್ಟರ್ ಬಳಿ ಇರುವಂಥ ಮಾತೆ ಮರಿಯಮ್ಮನ ಸ್ವರೂಪ ಮಾತ್ರ ಹಾಗೇ ಇರುತ್ತೆ.
1880 ಆಸುಪಾಸದಲ್ಲಿ ಸ್ಥಾಪನೆ ಆದಂಥ ಚರ್ಚು. ಹಿಂದ್ಗಡೆ ಬ್ಯಾಕ್ ಸೈಡ್ ಒಂದು ಚರ್ಚ್ ಇದೆ, ಅದು ಬ್ಲಾಸ್ಟ್ ಆಗುತ್ತೆ. ಸೊ ಬ್ಲಾಸ್ಟ್ ಆದ್ಮೇಲೆ ಪಕ್ಕದಲ್ಲಿ ಈ ಚರ್ಚ್ ಬಿಲ್ಡ್ ಮಾಡ್ತಾರೆ. ಅದಾದಮೇಲೆ ಜಾಸ್ತಿ ಜನ ಆಗ್ತಾರೆ ಅಂತ ಹೇಳ್ಬಿಟ್ಟು ಮತ್ತೆ ಇದು ಮಾಡ್ತಾರೆ. ಸೊ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಸೊ ಮಾತೆ ಮರಿಯಮ್ಮ ಸ್ಟ್ಯಾಚು ಅದೇ ನೀವು ನೋಡ್ತಾ ಇದ್ದೀರಲ್ಲ. ಸೊ ಇದೇ ಸ್ಟ್ಯಾಚುನೇ ಅಲ್ಲಿಂದ ಆಲ್ಟರಿಂದ ಇಲ್ಲಿ ತಗೊಂಬಂದಿಟ್ಟಿದ್ರು. ಇಲ್ಲಿ ನೋಡಿ, ಈ ಚೇರುಗಳೆಲ್ಲ ಈಗಲೂ ಹಳೇ ಕಾಲದ ಹಳೇ ಸ್ಟೈಲಲ್ಲಿದೆ ಇದೆಲ್ಲ.
ಈಗ ನೀವು ನೋಡ್ತಾ ಇರೋದು ರಾಕ್ ಬ್ಲಾಸ್ಟ್ ಆದಮೇಲೆ ನಿರ್ಮಾಣ ಮಾಡಿದಂಥ ಚರ್ಚ್ ಇದಾಗಿದೆ. ಈಗ ಇಲ್ಲಿ ಏನೂ ಇಲ್ಲ ಸದ್ಯಕ್ಕೆ. ಅದರ ಹಿಂದ್ಗಡೆ ನಿಮಗೆ ಒಂದು ರೋಸರಿ ಲ್ಯಾಂಡ್ ಸಿಗುತ್ತೆ.
ಈಗ ನಾವಿದ್ದೀವಿ Our Lady of Victories church. ಈಗ ಇನ್ನಷ್ಟು ಜನ ಸ್ವಲ್ಪ ಜಾಯ್ನ್ ಆಗಿದ್ದಾರೆ. ಇವಾಗ ಗ್ಯಾಂಗ್ ಸ್ವಲ್ಪ ದೊಡ್ಡದಾಗಿದೆ.
ಈಗ ನೀವು ನೋಡ್ತಾ ಇರೋದು ಅವರ್ ಲೇಡಿ ಆಫ್ ವಿಕ್ಟರೀಸ್ ಚರ್ಚಿನ ಒಂದು ರೋಸರಿ ಲ್ಯಾಂಡ್. ಈ ರೋಸರಿ ಲ್ಯಾಂಡಲ್ಲಿ ಜಪಸರದ ಎಲ್ಲ ರಹಸ್ಯಗಳನ್ನು ಸಹ ನೀವು ಇಲ್ಲಿ ನೋಡ್ಬೋದು. ತುಂಬ ಜನ ಹೇಳ್ತಾರೆ ಹಳೆ ಚರ್ಚು ಅಂದರೆ ರಾಕ್ ಬ್ಲಾಸ್ಟ್ ಆದಂಥ ಚರ್ಚು ಇಲ್ಲೇ ಇತ್ತು ಅಂತ. ನಿಮ್ಗೆ ಯಾರಿಗಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ನನಗಂತೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಇಲ್ಲೇ ಒಂದು ರೈಲ್ವೆ ಸ್ಟೇಷನ್ ಇದೆ ನೋಡಿ. ಸೊ ಅಲ್ಲಿ ಕಾಣಿಸ್ತಿರೋದೇ ನಿಮಗೆ ರೈಲ್ವೆ ಸ್ಟೇಷನ್ ಅದು. ಟ್ರೈನ್ ಪಾಸ್ ಆಗ್ತಾ ಇದೆ.
ಇದು ಬ್ರಿಟಿಷ್ ಕಾಲದ ಒಂದು ಸ್ಕೂಲು.
ಸೊ ಈಗ ಸದ್ಯಕ್ಕೆ 2 ಚರ್ಚ್ ಆಯಿತು. ಈಗ ನಾವು ಮೂರನೇ ಚರ್ಚ್ಗೆ ಹೋಗ್ತಾ ಇದ್ದೀವಿ. ಮೂರನೇ ಚರ್ಚು ಬಹುಶಃ ಅಲ್ಲಿ ಓಪನ್ ಇರಲ್ಲ. ಆ್ಯಕ್ಚುಲಿ ಇಲ್ಲೆಲ್ಲ ಏನಂದರೆ Kannada ಮಾಸ್ ಇಲ್ಲ, ಓನ್ಲಿ ತಮಿಳು ಮಾಸ್ ಮಾತ್ರ. ಸೊ ತಮಿಳು ಮಾಸ್ ಎಲ್ಲ ಬೆಳಗಿನ ಮುಗ್ದೋಗುತ್ತೆ. ಇವಾಗ ಬಹುಶಃ 1 ಗಂಟೆ ಆಗಿದೆ. ಸೊ ಈ ಟೈಮಲ್ಲಿ ಇರೋದಿಲ್ಲ, ಆದರೆ ನಿಮಗೆ ಹೊರಗಡೆಯಿಂದ ನಾನು ತೋರಿಸ್ತೀನಿ, ಬನ್ನಿ.
ಅಲ್ಲಿಂದ ನಾವು ಹೊರಟಿದ್ದು ಸುಮಾರು 2 ಕಿಲೋಮೀಟರ್ ದೂರದಲ್ಲಿರುವಂಥ ಮಾರಿಕೊಪ್ಪಂ ಬಳಿ ಇರುವಂಥ ಸೆಂಟ್ ಪೌಲ್ ಚರ್ಚ್ಗೆ. ನಾನು ಬಹುಶಃ ಇದು ಓಪನ್ ಆಗಿರೋದಿಲ್ಲ ಅಂದ್ಕೊಂಡಿದ್ದೆ, ಯಾಕಂದರೆ ತುಂಬ ಚಿಕ್ಕ ಚರ್ಚ್ ಓಪನ್ ಆಗಿರೋದಿಲ್ಲ ಅಂದ್ಕೊಂಡಿದ್ದೆ. ಆದರೆ ಆ ಸಮಯದಲ್ಲಿ ರಿನೋವೇಷನ್ ನಡೀತಾ ಇತ್ತು ಅಂದ್ಕೊಳ್ತೀನಿ. ಸೊ ಚರ್ಚ್ ಓಪನ್ ಆಗಿತ್ತು. ನೀವಿಲ್ಲಿ ಅಬ್ಸರ್ವ್ ಮಾಡಿ, ಇಷ್ಟು ಚಿಕ್ಕ ಚರ್ಚಲ್ಲಿ ಇಲ್ಲಿ ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಫ್ಲೋರ್ ರೀತಿ ಇಲ್ಲಿ ಎಷ್ಟು ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ ಅಂತ. ಆ ಸ್ಟೆಪ್ಸ್ ಎಲ್ಲ ನೋಡಿ ಎಷ್ಟು ಸುಂದರವಾಗಿದೆ.
ಈಗ ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಇದು ಸೆಂಟ್ ಪೌಲ್ ಚರ್ಚು. ಇದು ಬ್ರಿಟಿಷ್ ಕಾಲ ಕಟ್ಟಿಸಿದಂತಹ ಚರ್ಚ್ ಆಗಿದೆ. ಇವಾಗಲೂ ನೀವು ಅದರ ವಾಸ್ತುಶೈಲಿ ಮತ್ತು ಅದು ಹೇಗೆ ಕಟ್ಟಿಸಿದ್ದೀರ ಅದೆಲ್ಲ ನೋಡಿದ್ರೆ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಇದೆಲ್ಲ ಕಂಪ್ಲೀಟಾಗಿ ಕಲ್ಲಿನಲ್ಲಿ ಕಟ್ಟಿದಂಥ ಒಂದು ಚರ್ಚ್ ಆಗಿದೆ. ತುಂಬ ಹಳೆ ಚರ್ಚ್ ಇದು. ಅವ್ರೇನೋ ಮೇಲೆಲ್ಲ ಗಂಟೆನೇನೋ ರೆಡಿ ಮಾಡ್ತಾ ಇದ್ದಾರೆ, ಹೊಸ ಗಂಟೆ ಆಗ್ತಾ ಇದ್ದಾರೆ ಅನಿಸ್ತಾ ಇದೆ. ಆಗಿನ ಕಾಲದ ಗಂಟೆ ಇಲ್ಲಿಂದ ಬರ್ತದೆ. ಅಂಕಲ್ ನಮ್ಗೆ ಹಳೇ ಚರ್ಚ್ ತೋರಿಸ್ತಾ ಇದ್ದಾರೆ. ಇದು ಸೆಂಟ್ ಪೌಲ್ ಚರ್ಚ್ ಅವ್ರು ಕಟ್ಟಿದ ಮುಂಚೆ ಇದು ಇನ್ನೂ ಹಳೇ ಚರ್ಚ್ ಅಂತ ಇದು. ಇದು ಹಳೇ ಚರ್ಚು.
ನನ್ನ ಹೆಸರು ಮರಿಯ ಲಾಸರ್ ಅಂತ. ಈ ಚರ್ಚಲ್ಲಿ ಸೆಕ್ರೆಟರಿ ಆಗಿದ್ದೀನಿ ಪ್ಯಾರಿಶ್ ಕೌನ್ಸಿಲ್ನಲ್ಲಿ. ಇದು ಭಕ್ತರೆಲ್ಲರೂ ಸೇರಿ ಬ್ಯಾಂಗ್ಳೂರಿಂದ ಇಲ್ಲಿ ಬಂದಿದ್ದಾರೆ. ಅದಕ್ಕೆ ಅವರಿಗೆ ಒಂದು ಮಿರಾಕಲ್ ಸ್ಟ್ಯಾಚು ಒಂದು ತೋರಿಸ್ತಾ ಇದ್ದೀನಿ. ಅದೇ Our lady of Fatima statue. ಅಲ್ಲಿ ಅವ್ರಿಗೆ ದರ್ಶನ ಕೊಟ್ಟು ಫಸ್ಟ್ ಇಂಡಿಯಾಗೆ ಬಂದಿರೋದು ಈ ಸ್ಟ್ಯಾಚ್ಯೂನೇ.
ಓಕೆ, ಹಾಂ ಹಾಂ.
ಇದು ತುಂಬ ಮಿರಾಕಲ್ ಸ್ಟ್ಯಾಚು ಇದು. ಬೇರೆ ಎಲ್ಲಿ ಆ ಕಡೆಯಿಂದ ಬಂದ ಮಕ್ಕಳು ಹೋಗಿ ಓದ್ಕೊಂಡು ಇದು ನೋಡಿಬಿಟ್ಟು ಪ್ರೇಯರ್ ಮಾಡಿಬಿಟ್ಟು ಆಶೀರ್ವಾದ ತಗೊಂಡು ಹೋಗ್ತಾರೆ. ಅಷ್ಟೊಂದು ಮಿರಾಕಲ್ ಇಲ್ಲಿ KGFನಲ್ಲಿ ಇರುತ್ತೆ.
ಓಕೆ, ಅಂಕಲ್ ಹೇಳ್ತಾ ಇದ್ದಾರೆ ಇದು ಅವರ್ ಲೇಡಿ ಆಫ್ ಸ್ಟ್ಯಾಚು ಅಂತೆ, Our lady of Fatima. ಇಡೀ ಭಾರತ ದೇಶದಲ್ಲಿ ಮೊದಲನೇದಾಗಿ ಬಂದಂಥ ಮಾತೆ ಮರಿಯಮ್ಮನ ಫಾತಿಮಾ ಮಾತೆಯ ಸ್ವರೂಪ ಅಂತೆ. ಅದು KGF ಅಲ್ಲಿ ಇದೆ. ನಾನು KGF ಅಲ್ಲಿ ನಾನು ಇದೇ ಕೋಲಾರದವನಾಗಿ KGF ಇಷ್ಟು ಸಲ ಬಂದರೂ ಸಹ ನನಗೆ ಇದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಾಗಿಲ್ಲ. Thank you ಅಣ್ಣ ನಿಮಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ.
ಭಾರತದ ಮೊದಲ ಫಾತಿಮಾ ಮಾತೆಯ ಸ್ವರೂಪ ಇದು, ಪೋರ್ಚುಗಲಿಂದ ಬಂದಿರುವಂಥ ಸ್ವರೂಪ.
ಇಲ್ಲೆಲ್ಲ ಆಟ ಆಡ್ಕೊಂಡಿದ್ದಾರೆ. ಇವಾಗ ಮೂರು ಆಯಿತು, ಮೂರು ಚರ್ಚಸ್ ಆಯಿತು. ಇವಾಗ ನಾಲ್ಕನೇ ಚರ್ಚ್ಗೆ ಹೋಗೋದಕ್ಕೂ ಮುಂಚೆ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ, ಸೊ ಏನನ್ನ ತಿನ್ಕೊಂಡು ಆಮೇಲೆ ಹೋಗೋಣ. ಮೈಕು ಕಳೆದೋಗ್ಬಿಟ್ಟಿತ್ತು, ತುಂಬ ಕಷ್ಟಪಟ್ಟು ಹುಡುಕಿ ಕಡೆಗೂ ಮೈಕ್ ತೊಗೊಂಬಂದೆ. ಅಲ್ಲೆಲ್ಲೋ ರೋಡಲ್ಲಿ ಬಿದ್ದಿತ್ತು. ಊಟನೂ ಅರ್ಧಕ್ಕೆ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಸೊ ಇವರೆಲ್ಲ ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಯಾವುದೋ ಹಾಲ್ ನಜೀಬ್ ಅಂತೆ. ಸೊ ತುಂಬ ಫೇಮಸ್ ಅಂತೆ KGF ಅಲ್ಲಿ. ಸೊ ಇಲ್ಲಿ ಊಟ ಮಾಡಕ್ಕೆ ಬಂದ್ವಿ. ಸೊ ಆಲ್ರೆಡಿ ಅವ್ರು ಮಾಡ್ತಾ ಇದ್ದಾರೆ. ನಂದು ಆಯಿತು, ಅರ್ಧಂಬರ್ಧ ತಿಂದ್ಬಿಟ್ಟು ಎದ್ದು ಬಂದೆ.
ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದು ನನ್ನ ನೆಚ್ಚಿನ ಮದರ್ ಆಫ್ ಮೈನ್ ಚರ್ಚ್ಗೆ. ಈ ಚರ್ಚಿನ ಬಗ್ಗೆ, ಈ ಚರ್ಚಿನ ಇತಿಹಾಸದ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. ಅದಕ್ಕೆ ಅದ್ಭುತವಾದಂಥ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ತುಂಬ ವೈರಲ್ ಆಯಿತು ಆ ವಿಡಿಯೋ. ಸೊ ಆ ವಿಡಿಯೋ ನೀವು ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಈ KGF ಗಣಿಗಾರಿಕೆಯ ಪ್ರದೇಶ ದಿನಕ್ಕೆ ಸರಾಸರಿ ಅಂದರೆ 10 ಜನ ಸಾಯ್ತಾ ಇದ್ರಂತೆ. ಆ ಸಮಯದಲ್ಲಿ ಕೆಫಿನ್ ಬಾಕ್ಸ್ನೆಲ್ಲ ಇಲ್ಲಿ ಹಾಗೆ ಇಟ್ಟಿದ್ರಂತೆ, ಯಾಕಂದರೆ ಯಾವಾಗ ಯಾರು ಸಾಯ್ತಾರೆ ಅಂತ ಗೊತ್ತಿಲ್ಲ. ಆ ಸಮಯದಲ್ಲಿ ಈ ಮದರ್ ಆಫ್ ಮೈನ್ಸ್ನ ಸ್ವರೂಪ ಹೇಗೆ ಬಂತು, ಈ ಸ್ವರೂಪ ಬಂದಮೇಲೆ ಇಲ್ಲಿ ಏನೇನಾಯಿತು ಅನ್ನೋದೇ ಒಂದು ರೋಚಕವಾದಂಥ ಕತೆ.
ನಮಗೆ ತುಂಬ ಲೇಟ್ ಆಗಿರೋದ್ರಿಂದ ನಮಗೆ ಮಾಸ್ ಸಿಗಲಿಲ್ಲ ಸಂಡೇ. ಆದ್ದರಿಂದ ಫಾದರ್ ಇವಾಗ ಮಾಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಮಾಸ್ ಅಟೆಂಡ್ ಮಾಡ್ತಾ ಇದ್ದೀವಿ. ಪಾಪ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಆದರೂ ನಮಗೋಸ್ಕರ ಮಾಸ್ ಕೊಡ್ತಾ ಇದ್ದಾರೆ.
ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಿರುವಂಥ ಈ ವಿಡಿಯೋನ ನೀವು ಮಿಸ್ ಮಾಡದೆ ನೋಡಿ. ಯಾಕಂದರೆ ಈ ಚರ್ಚಿನ ಇತಿಹಾಸ, ಈ ಚರ್ಚಿನಲ್ಲಿ ಆದಂಥ ಮಿರಾಕಲ್ ಬಗ್ಗೆ ಅಲ್ಲಿ ಕೊಟ್ಟಿದ್ದೀನಿ. ಆ ಸಮಯದಲ್ಲಿ ಸುಮಾರು 7ರಿಂದ 10 ಜನ ಪ್ರತಿದಿನ ಸಾಯ್ತಾ ಇದ್ರಂತೆ ಆ ಗಣಿಗಾರಿಕೆಯಲ್ಲಿ. ಆದರೆ ಹೇಗೆ ಆ ಮಿರಾಕಲಿಂದ ಎಲ್ಲವೂ ಕಮ್ಮಿ ಆಯಿತು ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ ಆ ವಿಡಿಯೋದಲ್ಲಿ.
ಸಾಯ್ತಾ ಇದ್ರು. ಇದನ್ನೆಲ್ಲ ನೋಡ್ತಾ ಇದ್ದ one old lady was working servant in one of the Britishers' house. An Hindu lady, she takes a decision. She says, if I go and pray to Mother Mary, or if I were to bring the statue of Mother Mary and keep here, and if people were to pray, their life will be protected, their life will be saved. Her name is Rangamma. So from here she goes to Velankanni by walk. Then from there she gets one statue. She brings the statue and places the statue under one tree so that the passerby, especially the miners who are going that side, they can kneel, pray and get that necessary protection. So from that day, the accidents had come down. But at the same time, the Britishers who were here, they thought this is a superstitious belief, unwanted popular devotion. That fellow comes and demolishes that place. But whether for good or for bad, he loses his sight.
When he loses his sight, plus he had measles around his. Then some of his friends, they were able to see, since you did something wrong to the statue, maybe why don't you put up that, reconstruct and do something. Then this fellow, out of fear, he comes, renovates and puts up the scene. Within few days, he recovers the sight. And even the measles goes off. Then from that day onwards, like a wildfire, the devotion spreads.
So ಇದು ನಮ್ಮ ನಾಲ್ಕನೇ ಚರ್ಚು. ಈ ಚರ್ಚಿನ Mother of Mines already video ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡ್ಬಿಟ್ಟು ತುಂಬ ಜನ ಇಲ್ಲಿ ಬಂದಿದ್ದೀರಾ, ವಿಸಿಟ್ ಮಾಡಿದ್ದೀರಾ. ಫಾದರ್ ಸಹ ಅದನ್ನ ಹೇಳ್ತಾಯಿದ್ರು. ಯಾರ್ಯಾರು ಬಂದಿದ್ರೋ ಅವರೆಲ್ಲರಿಗೂ ತುಂಬ thanks. ಅವ್ರಿಗೆಲ್ಲ ಅವ್ರ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಸಿಗಲಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮತ್ತೊಂದು ಜಾಗದಲ್ಲಿ ಮತ್ತೊಂದು ಇದೊಂದು ವಿಶೇಷವಾದಂಥ ಜಾಗದಲ್ಲಿ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಒಂದು ಅದ್ಭುತವಾದ ವಿಡಿಯೋಗಳಿಗೆ ಹಾಗೆ ಹೆರಿಟೇಜ್ ವಿಡಿಯೋಗೋಸ್ಕರ ನನ್ನ ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಜಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಾನು ನಿಮ್ಮ ರಜನೀಶ್. ಟಾಟಾ, ಬಾಯ್ ಬಾಯ್.